ಕವಿತಾಳ ಪೊಲೀಸ್ ಠಾಣೆಯ ಅಧಿಕಾರಿಗಳು ಆ ಮಗುವಿಗೆ ಸರಿಯಾದಂಥ ಮಟ್ಟದಲ್ಲಿ ನ್ಯಾಯ ಕೊಡದೇ ಇರುವ ಕಾರಣಕ್ಕಾಗಿ ನಾವಿವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಆ ಮಗುವಿಗೆ ಒಂದು ನಮ್ಮ ಪಕ್ಷದ ವತಿಯಿಂದ ಮೇಲಧಿಕಾರಿಗಳಿಗೆ ಒತ್ತಡ ಮಾಡಿ ಅವರಿಗೆ ನ್ಯಾಯ ಕೊಡಿಸೋಣ, ಅವರಿಗೆ ಒಂದು ಒಳ್ಳೆಯ ಏನು ಇದಕ್ಕೆ ಸಂಪೂರ್ಣವಾದಂಥ ತನಿಖೆಯಾಗಿ ಅವರಿಗೆ ನ್ಯಾಯ ಸಿಗುವಂಥ ವ್ಯವಸ್ಥೆ ಮಾಡೋಣ ಅಂತೇಳಿ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಾರ್ಯಾಲಯ ರಾಯಚೂರಿಗೆ ಬಂದಿದ್ದೀವಿ. ಕವಿತಾಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಕೃತ್ಯ ಆಗಿದೆ. ಆ ಕೃತ್ಯದ ಪರಿಣಾಮವಾಗಿ ಅಧಿಕಾರಿಗಳು, ತನಿಖಾ ಹಂತದ ಅಧಿಕಾರಿಗಳಾಗಿರೋರು, ಪೊಲೀಸ್ ಠಾಣೆಯ ಇಲಾಖೆ ಅಧಿಕಾರಿಗಳಾಗಿರೋರು ಯಾವುದೇ ಕಾರಣಕ್ಕೂ ಕೂಡ ಏನೋ ಅಪರಾಧ ಸಂಖ್ಯೆ zero one zero nought four one nought four ಅಂದರೆ ಜೀರೋ ಒಂದು ನಾಲ್ಕು ಜೀರೋ ನಾಲ್ಕನ ಸಂಖ್ಯೆಯ ಎಫ್ ಐ ಆರ್ ಖಾತೆಯಲ್ಲಿ ಇಲ್ಲಿ ನಾವು ಹೇಳಿರ್ತಕ್ಕಂಥ ಒಂದು ಹೇಳಿಕೆ ಒಂದು, ಆದರೆ ಅವ್ರು ಮಾಡಿರ್ತಕ್ಕಂಥ ಹೇಳಿಕೆ ಅಂದರೆ ದಾಖಲೆ ಒಂದು.
ಎರಡು ತಿಂಗ್ ಎರಡು ತಿಂಗಳಾದರೂ ನ್ಯಾಯ ಸಿಕ್ಕಿಲ್ಲ. ಒಂದು
ಹಾಗಾಗಿ ಸಂಪೂರ್ಣವಾಗಿ ಈ ಎಫ್ ಐ ಆರ್ ಕಾಪಿಯಲ್ಲಿ ಸುಳ್ಳು ಮಾಹಿತಿಯನ್ನು ಹಾಕಿ ಆ ತನಿಖೆಯ ದಿಕ್ಕನ್ನು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತೆ ಈ ಅಪರಾಧದಲ್ಲಿ ನಾವು ಕೊಟ್ಟಂತ ದೂರಿನಲ್ಲಿರ್ತಕ್ಕಂಥ ಅಪರಾಧಿಗಳಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಆಗ್ಬೇಕಂತೇಳಿ ಅವರ ಪಾಲಕರು, ಆ ಮಗುವಿನ ಪಾಲಕರು, ಪೋಷಕರು ಎಲ್ಲರೂ ಕೂಡ ತೋರ್ಸಪ್ಪ ಎಲ್ಲರೂ.
Sirwar P Sirwar Sirwar C P I
Sirivara Sirivara C P I P S I
ಹಾಂ P S I ಹಾಂ
C P I C P I
C I ಅದೇ ಕವಿತಾಳ ಪಿ ಎಸ್ ಐ, ಸಿರಿವಾರದ ಸಿ ಪಿ ಐ ಅವರು ಸೇರಿ ಕೂಡ ಈ ತನಿಖೆಗೆ ತನಿಖೆಯಲ್ಲಿ ಬೇರೆ ಬೇರೆ ರೂಪದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಬೇರೆ ಬೇರೆ ಆಮಿಷಕ್ಕೆ ಒಳಗಾಗಿ ನಮಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ವಿಫಲರಾಗಿದ್ದಾರೆ ಅನ್ನುವಂಥ ಒಂದು ದೂರಿನ ಮೇರೆಗೆ ನಾವಿವತ್ತು ಒತ್ತಡ ಹಾಕಲಿಕ್ಕೆ, ಕಾನೂನಾತ್ಮಕವಾಗಿ ನ್ಯಾಯ ಕೇಳಲಿಕ್ಕೆ ಪಾಲಕರು, ಪೋಷಕರ ಜೊತೆಗೆ ನಮ್ಮ ರಾಜ್ಯ ವಾಲ್ಮೀಕಿ ಮಹಾವೇದಿಕೆ ಮಹಿಳಾ ವೇದಿಕೆಯ ರಾಜ್ಯ ಸಮಿತಿಯ ಉಪಾಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷ ಮೇಡಮ್ ನಿಮ್ಮ ಹೆಸರು ವಿಜಯಲಕ್ಷ್ಮಿ ಮೇಡಮ್ ಇದ್ದಾರೆ, ಜಿಲ್ಲಾಧ್ಯಕ್ಷರು ಶಶಿಕಲಾ ಮೇಡಮ್ ಅವರಿದ್ದಾರೆ, ತಾಲೂಕು ಅಧ್ಯಕ್ಷರು ಗಂಗಮ್ಮ ಅವರಿದ್ದಾರೆ, ಮತ್ತೆ ನಮ್ಮ ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀಮತಿ ಗಂಗಮ್ಮ ಮೇಡಮ್ ಅವರಿದ್ದಾರೆ, ಜಿಲ್ಲಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಮ್ಮ ಶಿವರಾಜ್ ಕಪಗಲ್ ಕಪಗಲ್ ಅವರಿದ್ದಾರೆ, ಜಿಲ್ಲಾ ಉಪಾಧ್ಯಕ್ಷರು
ಅವರು ಕೂಡ ಸಹಕರಿಸಿ
Basavaprabhu.
Basava ಪ್ರಭು ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಯುವ ಘಟಕದ ತಾಲೂಕಾ ಲಿಂಗಸೂರು ಅಧ್ಯಕ್ಷ ಅಮರೇಶ್ ಅವರಿದ್ದಾರೆ. ಆಮೇಲೆ ಇನ್ನೂ ಯಾರಿದ್ದಾರೆ, ನಮ್ಮ ಸಿರಿವಾರದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ಅವರಿದ್ದಾರೆ. ಆಮೇಲೆ ಪೋಷಕರು ಕೂಡ ನಮ್ಮ ಜೊತೆ ಎಲ್ಲರೂ ಕೂಡ ಇದ್ದಾರೆ. ಒಟ್ಟಾರೆಯಾಗಿ ನಮಗೆ ನಾವು ಕೊಟ್ಟಂತ ದೂರಿನಲ್ಲಿರ್ತಕ್ಕಂಥ ಅಂಶಗಳ ಅನುಗುಣವಾಗಿ ನಮಗೆ ನ್ಯಾಯ ಕೊಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಪೊಲೀಸ್ ಇಲಾಖೆಯ ವಿರುದ್ಧ ಅಥವಾ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿರುದ್ಧ ನಾವು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತೆ. ಇವತ್ತು ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಅನ್ನುವಂಥದ್ದಿಲ್ಲ. ಮಹಿಳೆಯರಿಗೆ ಎಲ್ಲೆಂದರಲ್ಲಿ ಆಡ ಹಗಲೇನೆ ಅವ್ರ ಮೇಲೆ ಕೊಲೆಗಳು ನಡೀತಾ ಇದ್ದಾವೆ, ಅತ್ಯಾಚಾರಗಳನ್ನು ನಡೀತಾ ಇದ್ದಾವೆ, ರೇಪ್ಗಳು, ಈ ಥರದ ಕಹಿ ಘಟನೆಗಳನ್ನು ನಡೆಯೋದನ್ನ ನಿಲ್ಲಿಸ್ಬೇಕನ್ನುವಂಥ ದೃಷ್ಟಿಯನ್ನೇ ಈ ಒಂದು ಕೇಸನ್ನೇ ಈ ರಾಜ್ಯಕ್ಕೆ ಮತ್ತೆ ಈ ಒಂದು ರಾಯಚೂರು ಜಿಲ್ಲೆಗೆ ಮಾದರಿ ಆಗಬೇಕು, ಆರೋಪಿಗಳನ್ನ ತಕ್ಷಣಕ್ಕೆ ಬಂಧಿಸಬೇಕು ಅಂತ ಒತ್ತಡವನ್ನು ಮಾಡಲಿಕ್ಕೆ, ನಮಗೆ ನ್ಯಾಯವನ್ನು ಕೇಳಲಿಕ್ಕೆ ಬಂದಿದ್ದೀವಿ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಬಹಳಷ್ಟು ಸೊಗಸಾಗಿ ಸಹಕರಿಸಿದ್ದಾರೆ. ಸಹಕರಿಸಿದಂಥ ಎಲ್ರಿಗೂ ಮತ್ತೆ ಪಾಲಕರಿಗೂ ಪೋಷಕರು ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದನ ತಿಳಿಸಿ ಮಾನ್ಯ ವರಿಷ್ಠಾಧಿಕಾರಿಗಳು ಭೇಟಿಯಾಗಿ ಬಂದಿದ್ದೀವಿ. ಅವರು ಕೂಡ ನಮಗೆ ನ್ಯಾಯ, ಇದಕ್ಕೆ ತನಿಖೆಗೆ ಬೇಕಾದಂಥ ಎಲ್ಲ ಸಲಹೆ ಸಲಹೆ ಮತ್ತು ಸಹಕಾರ ಮತ್ತು ಬೆಂಬಲವನ್ನು ಕೊಡಲಿಕ್ಕೆ ಒಪ್ಕೊಂಡಿದ್ದಾರೆ. ಈ ನ್ಯಾಯ, ಈ ಒಂದು ಪ್ರಕರಣ ನಮಗೆ ನ್ಯಾಯ ಒದಗಿಸಿಕೊಡುತ್ತೆ ಅಂತ ಒಂದು ಬಲವಾದ ವಿಶ್ವಾಸದಲ್ಲಿ ನಾವಿದ್ದೀವಿ. ಜೊತೆಗೆ ಈ ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥ ಮಸ್ಕಿ ತಾಲೂಕಿನ ಅಧ್ಯಕ್ಷರು ಅಮರೇಶ್ ಅಮರೇಶ್ ಅಲ್ಲ ಅಮರೇಶ್ ಅವರಿದ್ದಾರೆ. ಆಮೇಲೆ ಲಿಂಗಸೂರು ತಾಲೂಕಾ ಯುವ ಘಟಕದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗಂಗಪ್ಪ ಅವರಿದ್ದಾರೆ. ಒಟ್ಟಾರೆಯಾಗಿ ಅವರು ಯಜಮಾನ್ರ ಹೆಸರೇನು? ಹನುಮರೆಡ್ಡಪ್ಪ ನಾಯಕ್. ಹನುಮರೆಡ್ಡಪ್ಪ ನಾಯಕರು ಇದ್ದಾರೆ, ನಮ್ಮ ಆಂಜನೇಯ ಅವರು ಇದ್ದಾರೆ, ನಮ್ಮ ಮೇಡಮ್ ತಾಯಿ ಸರಸ್ವತಿ ಮೇಡಮ್ ಅವರು ಇದ್ದಾರೆ, ಹೀಗೆ ಐಕುಮಾರ್ ಅವರು ಇದ್ದಾರೆ. ಎಲ್ಲರೂ ಒಟ್ಟಾಗಿ ಇವತ್ತು ಮಹಿಳೆಗೆ ಅಥವಾ ಒಂದು ಬಾಲಕಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ನಾವು ಮಾಡಿದ್ದೀವಿ. ಈ ತರ ರಾಜ್ಯದಲ್ಲಿ ಯಾವುದೇ ಒಂದು ಮಹಿಳೆಗೆ ಅನ್ಯಾಯ ಆದಾಗ ಅವರಿಗೆ ನ್ಯಾಯ ಕೊಡಿಸುವಂಥದ್ದು, ಅವ್ರ ಬೆಂಬಲಕ್ಕೆ ನಿಲ್ಲುವಂಥದ್ದು, ಅವರಿಗೆ ಅವರ ಪರವಾಗಿ ನಿಲ್ಲುವಂಥ ಕೆಲಸವನ್ನ ಕೆ ಆರ್ ಎಸ್ ಪಕ್ಷ ಮಾಡ್ತಾ ಇದೆ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ತೋರಿಸಿ ಕಟ್ ಮಾಡಪ್ಪ, ತೋರಿಸ್ತಾ.